ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರಯತ್ನ ಮೇ ಪ್ರಯತ್ನ, ಪ್ರಯತ್ನ ಮೇ ಪ್ರಯತ್ನ, ಮತ್ತೊಂದು ಪ್ರಯತ್ನ ಅಂತ ಸದಾ ಮಾಡ್ತಾ ಇರ್ತೀನಿ. ಇಲ್ಲಿಗೆ ನನ್ನ ಕೈಲಿ ಆಗಲ್ಲ ಅಂತ ನಾನು ಯಾವತ್ತೂ ಬಿಡೋದಿಲ್ಲ, ಬಿಟ್ಟಿದ್ದೂ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮಾಡುವಂಥ ಒಂದು ಪ್ರಯತ್ನ ಹೆಚ್ಚಾದಾಗೆ ನಮ್ಗೆ ಹ್ಯಾಂಗೆ ಸಕ್ಸಸ್ ಸಿಗ್ತದೆ ಅನ್ನೋಂಥದ್ದು ಒಂದು ಕತೆ ಮೂಲಕವಾಗಿ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ರಾಜ ಇದ್ನಂತ. ಆ ರಾಜಾಗ ಒಂದು ದೇವ್ರ ವಿಗ್ರಹ ಬೇಕಾಗಿತ್ತಂತ. ಅವ ಏನು ಮಾಡ್ದತ್ತ, ಯಾರು ನನಗೆ ಈ ದೇವರ ವಿಗ್ರಹನ ಮಾಡಿಕೊಟ್ಟೋರಿಗೆ ನಾ ಅರ್ಧ ರಾಜನೇ ಕೊಡ್ತೀನಿ ಅಂತ ಹೇಳಿಬಿಟ್ಟಿದ್ದತ್ತ. ಅವಾಗ ಒಬ್ಬ ಮನುಷ್ಯ ಬಂದತ್ತ, ಒಳ್ಳೊಳ್ಳೆ ವಿಗ್ರಹ ಮಾಡ್ತಿದ್ದತ್ತ, ನಾ ಈ ವಿಗ್ರಹ ಮಾಡಿಕೊಡ್ತೀನಿ ರೀ ಅಂತ ಹೇಳ್ದತ್ತ. ಆಯಿತು ಅಂತ ಅವನ ಕೆಲಸ ಅವ ಶುರು ಮಾಡ್ಕೊಂಡತ್ತ. ಮಾಡಿದ ಬಳಕ ಅವಾಗ ಏನು ಮಾಡ್ದತ್ತವ, ಅದು ಮೊದಲ ಕಲ್ಲು ಒಡೆದು ಇದೇ ಕಲ್ದಾಗ ವಿಗ್ರಹ ಮಾಡಬೇಕು ಅಂತ ರಾಜ ಅವನಿಗೆ ಹೇಳಿದ್ದಂತ. ಅವಾಗ ಏನು ಮಾಡ್ದತ್ತ, ಎಷ್ಟೋ ಕಲ್ಲುಗಳನ್ನು ಒಡೆದು ವಿಗ್ರಹ ಮಾಡೀನಿ, ಈ ಕಲ್ಲು ಏನು ದೊಡ್ಡದಾಗ್ಯದ, ಇದು ಒಡೆದೇ ಮಾಡ್ತೀನಿ ಅಂತೇಳಿ ಅವ ಕೆಲಸ ಶುರು ಮಾಡ್ದತ್ತ. ಆ ಕಲ್ಲನ್ನು ಒಡೆಯೋಕ್ಕೆ ಶುರು ಮಾಡ್ದತ್ತ. ಒಡೆದ ಒಡೆದ ಒಡೆದ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಅಲ್ಲ, 100 ಸಲ ಅಲ್ಲ, 500 ಸಲನೂ ಅಲ್ಲ, 600 ಸಲ ಅಲ್ಲ, 1000 ಸಲ ಒಡೆದತ್ತ. 1000 ಸಲ ಒಡೆದಂತ. ಅವಾಗ ಅವ ಏನು ಮಾಡ್ದಂತ, ಇದು ನನ್ನ ಕೈಲಿ ಆಗಂಗೆ ಕಾಣಂಗಿಲ್ಲ, ಈ ಕಲ್ಲು ಒಡ್ಯಕ್ಕೆ ಸಾಧ್ಯನೇ ಇಲ್ಲ, ಇದಕ್ಕೆ ಇವಾಗ ಹೊಡಿತದ ಆವಾಗ ಹೊಡಿತದ, ಒಡೆದ ಬಳಕ ನಾ ವಿಗ್ರಹ ಮಾಡ್ಬೇಕತ್ತ ಅಂತಿದ್ಯಾ, 1000 ಸಲ ಆದರೂ ಹೊಡಿಲಿಲ್ಲ, ಇನ್ನು ಮುಂದೆ ನನ್ನ ಕೈಲಿ ಆಗಂಗಿಲ್ಲ, ನಾವಿದು ಒಡೆಯಲ್ಲ ಅಂಥೇಳಿ ಬಿಡಕ್ಕೆ ಹೋದತ್ತ. ತನ್ನ ಮನಸ್ಸು ಹೇಳ್ತತ್ತ, ಇನ್ನೂ ಒಂದು ಸಲ ಟ್ರೈ ಮಾಡು, ಇನ್ನೂ ಒಂದು ಸಲ ಹೊಡಿ ಅಂತ ಅವನ ಮನಸ್ಸು ಹೇಳ್ತತ್ತ. ಅವಾಗ ಅವ ಅಂದತ್ತ, ಇಷ್ಟೊತ್ತನ ಹೇಳಿದಿ ನನಗೆ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, 100 ಸಲ ಅಲ್ಲ, 1000 ಸಲ, ಇನ್ನೊಂದು ಸಲ ಹೊಡಿ, ಇನ್ನೊಂದು ಸಲ ಹೊಡಿ ಅಂತ ಈಗ 1000 ಸಲ ತನಕ ನನಗೆ ತಂದು ನಿಂದ್ರಿಸಿದಿ, ಇನ್ನೊಂದು ಸಲ ಹೊಡಿ ಅಂತ ಹೇಳ್ತಿದ್ದಿ, ನನ್ನ ಕೈಲಿ ಆಗಲ್ಲ ಅಂಥೇಳಿ ಆ ಮನ್ಸಿಗೆ ಹೇಳ್ದತ್ತ ಅವ. ಅವಾಗ ಹೇಳಿ ಏನು ಮಾಡ್ದತ್ತ, ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಟು ಹೋಗ್ಬಿಟ್ಟತ್ತ. ರಾಜ ಹೇಳ್ದತ್ತ, ನನ್ನ ಕೈಲಿ ಇದು ಕಲ್ಲು ಒಡೆಯೋಕೆ ಆಗ್ತಿಲ್ರಿ, ಬೇರೆ ಯಾರಿಗಾದ್ರೂ ಈ ಕೆಲಸ ಕೊಡ್ರಿ ಅಂತ. ಅವಾಗ ಮತ್ತೆ ರಾಜ ಏನು ಮಾಡ್ದತ್ತ, ಡಂಕುರ ಹೊಡೆದತ್ತ, ಯಾರು ವಿಗ್ರಹನ ಮಾಡಿಕೊಡ್ತೀರಿ, ಮಾಡಿಕೊಟ್ಟೋರಿಗೆ ನಾನು ಅರ್ಧ ರಾಜನ ನಿಮಗೆ ಕೊಡ್ತೀನಿ ಅಂತ. ಇನ್ನೊಬ್ಬ ಬಂದಂತ, ಅವ ಅಂದಂತ, ಅವನ ಬಳಿ ತಾಕತ್ತಿದ್ದಂಗೆ ಕಾಣಂಗಿಲ್ಲ, ಅದಕ್ಕೆ ಅವನಿಗೆ ಇದು ಕಲ್ಲು ಒಡೆದಿಲ್ಲ, ನಾ ಹೊಡಿತೀನಿ ಅಂಥೇಳಿ ಅವ ಮನಸ್ಸು ಮಾಡ್ದತ್ತ. ಅವಾಗ ಏನು ಮಾಡ್ದತ್ತ, ಒಂದೇ ಒಂದು ಏಟು ಹಾಕದತ್ತ, ಅದು ಢಮಾರತ್ ಒಡೆದು ಬಿಡ್ತತ್ತ.
ಒಡೆದ ತಕ್ಷಣ ಅವ ಅಂದತ್ತ, ಒಂದೇ ಸಲ ಕೊಡೆ ಕಲ್ಲ, ಅವ 1000 ಸಲ ಒಡೆದ್ರೂ ಒಡೆದಿಲ್ಲ ಅಂದ ಬಳಕ ಅವನ ಬಳಿ ತಾಕತ್ತು ಇದ್ದಿದ್ದಿಲ್ಲ ಅಂತ ಅವ ತಿಳ್ಕೊಂಡತ್ತ. ಆದರೆ ಆ ಕಲ್ಲ ಆಲ್ರೆಡಿದು ಅವ 1000 ಸಲ ಹೊಡೆದಿದ್ದಕ್ಕೆ ಅದು ಮೆತ್ತಗಾಗಿತ್ತು. ಇನ್ನೂ ಬರೀ ಒಂದು ಸಲ ಹೊಡೆದಿದ್ದ, ಒಂದು ಪ್ರಯತ್ನ ಅವನೊಂದು ಆಗಿತ್ತು ಅಂದ್ರೆ ಅದು ಕಲ್ಲ ಒಡೆದು ಬಿಡ್ತಿತ್ತು. ಅವಾಗ ಅವ ಏನು ಮಾಡ್ದ, 1000 ಸಲ ಹೊಡೆದು ಇನ್ನೂ ಒಂದು ಸಲ ಹೊಡಿಯಂತ ಮನಸ್ಸು ಹೇಳಿತ್ತಲ್ಲ, ಬಿಟ್ಟ. ಆದರೆ ಈ ವ್ಯಕ್ತಿ ಬಂದು ಏನು ಮಾಡ್ದ, ಒಂದು ಸಲ ಮನಸ್ಸು ಮಾಡಿ ಹೊಡೆದ, ಅದು ಒಡೀತು. ವಿಗ್ರಹ ಮಾಡಿ ಆ ಒಂದು ರಾಜ್ಯಾಗ ಕೊಟ್ಟತ್ತ. ಆ ರಾಜ್ಯ ಏನು ಮಾಡ್ದತ್ತ, ಇವನಿಗೆ ಅರ್ಧ ರಾಜ್ಯ ಕೊಟ್ಟತ್ತ. ಮುಂದೆ ಇವು ಜಗದಾಗ ಡೆಂಗುರ ಸಾರ್ಸದತ್ತ. ಇವತ್ತು ಈ ವಿಗ್ರಹದ ಪ್ರತಿಷ್ಠಾಪನೆ ಅದ, ಎಲ್ಲರೂ ಬಂದು ಪ್ರಸಾದ ತಗೊಂಡು ಭಗವಂತನ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತ. ಈ ಒಂದು ವಿಷಯ ಏನಾತತ್ತ, ಮೊದಲು ಏನು ವಿಗ್ರಹ ಮಾಡ್ತೀನಿ ಅಂತ ಬಂದಿದ್ದಲ್ಲ ಅವನಿಗೆ ಗೊತ್ತಾಯ್ತತ್ತ. ಅವ ಬಂದು ಏನು ಮಾಡ್ದತ್ತ, ಮೊದಲು ಈ ವಿಗ್ರಹ ಯಾರು ಮಾಡಿದ್ರಲ್ಲ ಅವನ ಹತ್ರ ಹೋದತ್ತ. ಇದು ಎಷ್ಟು ಸರಿನೇ ನೀವು ಅದಕ್ಕೆ ಪೆಟ್ಟು ಕೊಟ್ಟು ಹೊಡೆದಿರಿ ಅಂತಂದತ್ತ. ಇದಕ್ಕೆ ನಾ ಬರೀ ಒಂದೇ ಸಲ ಹೊಡೆದೇನ್ರಿ, ಅದು ಒಡೆದು ಬಿಡ್ತು ಅಂದತ್ತ. ಅವ ಧನ್ಯ ಆಗ್ಬಿಟ್ಟತ್ತ. ನನ್ನ ಮನಸ್ಸು ಹೇಳ್ತು, ಇನ್ನೂ ಒಂದು ಸಲ ಪ್ರಯತ್ನ ಮಾಡು, ಇನ್ನೂ ಒಂದು ಸಲ ಮಾಡು ಪ್ರಯತ್ನ ಅಂದಾಕ್ರ, ನೀ 1000 ಸಲ ನನಗೆ ಪ್ರಯತ್ನ ಮಾಡು ಮಾಡು ಅಂತ ಹೇಳಿದಿ, ನಾ 1000 ಸಲ ಮಾಡಿದೆ, ಇದು ಕಲ್ಲು ಒಡಿಲಿಲ್ಲ. ಇನ್ನೂ ಒಂದು ಸಲ ಅಂತ ಹೇಳಿದಿ, ನಾ ಮಾಡಲಿಲ್ಲ. ಆ ಒಂದು ಸಲ ಇವ ಮಾಡಿದ್ದಕ್ಕೆ ಹೊಡಿತಲ್ಲ ಅಂಥೇಳಿ ನಾ ಅದೊಂದು ಸಲ ಪ್ರಯತ್ನ ಮಾಡಿದ್ದೆ ಅಂದ್ರೆ ಇವತ್ತು ನನಗೆ ಅರ್ಧ ರಾಜ್ಯ, ಈ ಹೆಸರು, ಕೀರ್ತಿ, ಸಂಪಾದನೆ ಎಲ್ಲನೂ ನನಗೆ ಸಿಕ್ತಿತ್ತಲ್ಲ. ನಾ ನನ್ನ ಒಂದು ಮನಸ್ಸಿನ ಮಾತೇ ಕೇಳಿಲ್ಲಲ್ಲ ಅಂಥೇಳಿ ಅವ ಭಾಳನೇ ದುಃಖ ಪಟ್ಕೊಂಡ್ಬಿಟ್ಟಂತ. ಇವಾಗ ನಾವು ಏನಾದರೂ ಒಂದು ಕೆಲಸ ಮಾಡೋ ಮುಂದಾಗ ಇನ್ನೂ ಒಂದು ಪ್ರಯತ್ನ ಮಾಡಬೇಕು, ಇನ್ನೂ ಒಂದು ಪ್ರಯತ್ನ ಮಾಡಬೇಕು, ಇವತ್ತಿಲ್ಲ ನಾಳೆ ಆಗ್ತದ ಅನ್ನೋವಂಥದ್ದು ವಿಚಾರ ಇಟ್ಕೊಂಡು ನಾವು ಪ್ರಯತ್ನ ಮಾಡಬೇಕು. ಇನ್ನೊಂದು ನಿಮಗೆ ಮಾತು ಹೇಳ್ತೀನಿ, ನಾವು ಎಲ್ಲಿವರೆಗೂ ನಮ್ಮ ಮನಸ್ಸು ರಿಸೀವ್ ಮಾಡಲ್ವೋ, ಹೇಳಿದ ಮಾತ ನಾವು ಹ್ಞೂ ಅನ್ನಲ್ವೋ, ಅಲ್ಲಿ ತನಕ ನಮ್ಮ ಜೀವನದಾಗ ಕೆಲಸ ಆಗಂಗಿಲ್ಲ. ಇದು ನೆಗೆಟಿವಿಟಿಯಾಗಿ ತಗೋರಿ, ಪಾಸಿಟಿವ್ ಆಗಿ ತಗೋರಿ. ಒಂದು ಮಾತು ನಿಮಗೆ ಯಾವ ಥರ ಹೇಳ್ತೀನಂದ್ರೆ, ಯಾರೇ ಬಂದು ನಮಗೆ ಹತ್ತಿರ್ತಾರೆ, ಏನಾದರೂ ಒಂದು ಕೆಲಸ ಮಾಡೋ ಮುಂದಾಗಲಿ, ನಮ್ಮ ಪರಿಸ್ಥಿತಿಯಾಗ ಏನೋ ಒಂದು ಸಿಚುವೇಶನ್ದಾಗ ಸರಿ ಆಗಬೇಕಾಗಿರ್ತದ. ಅವಾಗ ಏನಂತಾರೆ, ಇದು ನಿನ್ನ ಕೈಲಿ ಆಗಂಗಿಲ್ಲ, ಇದು ನಿನ್ನ ಹಣೆ ಬರಕ್ಕೆ ಹತ್ತಿತು ಅಂತಾರೆ. ಮತ್ತು ಇದು ನನ್ನ ಜೀವನದಾಗ ನಾ ಕೇಳೀನಿ, ಇದು ನನಗೆ ಅಂದಾರ, ಇದು ನಿನ್ನ ಹಣೆ ಬರಕ್ಕೆ ಹತ್ತಿತು, ಇದು ಚೇಂಜ್ ಆಗಂಗಿಲ್ಲ, ಇದು ಆಗಂಗಿಲ್ಲ, ಇದು ಕೆಲಸ, ಇದು ನಿನ್ನ ಹಣೆ ಬರಕ್ಕೆ ಹತ್ತಿತು ಅಂತ. ಆದ್ರೆ ಅವ್ರ ಮಾತನ್ನ ಯಾವತ್ತೂ ರಿಸೀವ್ ಮಾಡ್ಕೊಂಡಿಲ್ಲ, ಅಂದ್ರೆ ಒಪ್ಕೊಂಡಿಲ್ಲ. ನಾ ಏನು ಒಪ್ಕೊಂಡೆ, ಇದು ಸರಿ ಆಗತ್ತದ, ಇದು ನನ್ನ ಹಣೆ ಬರಕ್ಕೆ ಹತ್ತಿಲ್ಲ, ಇದು ನಾ ಸರಿ ಮಾಡ್ತೀನಿ ಇದು ನಾ ಅನ್ಕೊಂಡಂಗೆ ಆಗ್ತದ, ಮಾಡಿ ತೋರಿಸ್ತೀನಿ ಅನ್ನೋಂಥದ್ದು ಮಾತು ನಾ ಏನು ಮಾಡಿದೆ, ರಿಟರ್ನ್ ಸಂಕಲ್ಪ ನುಡಿದಿರ್ತೇನೆ. ನಮಗೆ ಬೇಕಾದವರೇ ಇರ್ತಾರೆ ರೀ, ನಮ್ಮ ಜೊತೆನೇ ಇರ್ತಾರ, ನಮ್ಮ ಸಂಬಂಧಿಕಗಳೇ ಇರ್ತಾರ, ನಾವು ಪ್ರೀತಿಸುವಂಥ ವ್ಯಕ್ತಿಗಳೇ ಇರ್ತಾರ. ನಮಗೆ ಆಗಬೇಕು ಅನ್ನೋಂಥ ಆಸೆ ಅವರಿಗೆ ಇತ್ತು ಅಂದ್ರೆ ಆಗ್ತದ, ಪ್ರಯತ್ನ ಪಡು ಅಂತಂತಾರೆ. ಇದು ನಿನ್ನ ಹಣೆ ಬರಕ್ಕೆ ಹತ್ಯದ, ಇದು ನಿನ್ನ ಬಿಟ್ಟು ಹೋಗಂಗಿಲ್ಲ, ಇದು ನಿನ್ನ ಕೈಲಿ ಆಗಂಗಿಲ್ಲ ಅಂತಂತಾರ. ನಮ್ಮ ಮಾರಿ ಮುಂದೆ ಕೂತು ಹೇಳ್ತಾರಂದ್ರೆ ಇದು ನಮಗೆ ಪರ್ಮನೆಂಟಾಗಿ ನಮ್ಮ ಜೀವನದಾಗ ಇದು ಹೀಗೆ ಇರಲಿ ಅಂತೇಳಿ ಅವರು ಒಪ್ಕೊಂಡಂಗೆ ಆಯ್ತಲ್ಲ. ಇದು ಮಾತಿನ ಅರ್ಥ. ಒಂದು ನೆಗೆಟಿವ್ ಆಗಲಿ, ಒಂದು ಪಾಸಿಟಿವ್ ಆಗಲಿ, ನಮ್ಮ ಮನಸ್ಸಿನ ಮಾತು ನಾವು ಕೇಳಬೇಕು. ನಮ್ಮ ಮನಸ್ಸು ಯಾವಾಗದು ನಾವು ಮನಸ್ಸಿನಿಂದ ಹ್ಞೂ ಅಂತೀವಿ, ಅವಾಗದು ನಮ್ಮ ಜೀವನದಾಗ ಅದು ಕೆಲಸ ಆಗ್ತದೆ, ಅಂದ್ರೆ ರಿಯಾಲಿಟಿ ಆಗ್ತದೆ. ಈಗ ನಾನು ಒಂದು ಏನಾರು ನಿಮ್ಗೆ ಹೇಳ್ತಿರ್ತೀನಿ, ನಿಮ್ಮ ಮನಸ್ಸು ಹ್ಞೂ ಅಂದು ತಗೋತು ಅಂದ್ರೆ ನಿಮ್ಮ ಜೀವನದಾಗ ಅವೆಲ್ಲ ಆಗ್ತಾವೆ. ನಾವು ಏನು ಹೇಳಿದ್ರು ನೀವು ತಗೊಳ್ಳಿಲ್ಲ ಅಂದ್ರೆ ಅದು ಯಾವುದೂ ಕೆಲಸ ನಿಮ್ಮ ಜೀವನದಾಗ ಆಗಲ್ಲ. ಈಗ ನಾವು ಏನೋ ಸಪೋಸ್ ಹೇಳಿದೆ, ಇನ್ನೊಂದು ಪ್ರಯತ್ನ ಮಾಡಿರಿ ಅಂತೇಳಿ, ಇದು ಮಾಡಿರಿ ಅದು ಮಾಡಿರಿ ಅಂತ ಹೇಳಿದೀವಿ ಅಂತ ತಿಳ್ಕೊರಿ. ಯಾಕಂದ್ರೆ ನನಗೂ ಇನ್ನೊಬ್ರದ್ದು ಹೇಳಿಬಿಟ್ಟಾಕ್ರ ನಾನು ನಿಜವಾಗ್ಲೂ ಹೇಳ್ತೀನಿ, ಮಾಡ್ತೀನಿ ನಾನು. ಅದು ಸಕಾರಾತ್ಮಕವಾಗಿತ್ತು, ನನಗೂ ಸುಖ ಕೊಡ್ತಿತ್ತು, ನನಗೂ ಖುಷಿ ಕೊಡ್ತಿತ್ತು ಅಂದ್ರೆ ನಾ ಮಾಡ್ತೀನಿ. ಸಡನ್ನಾಗಿ ನನ್ನ ಮನಸ್ಸು ಒಪ್ಕೋತದ, ಅದನ್ನು ಕೆಲಸ ಮಾಡೋಕ್ಕೆ ನಿಂದಿರ್ತೀನಿ. ನನ್ನ ಆತ್ಮವಿಶ್ವಾಸನೂ ಕೂಡ ಹೆಚ್ಚಾಗ್ತಿರ್ತದೆ. ಮುಂದೆ ನಾ ಮಾಡಿಬಿಟ್ಟು ಇನ್ನೊಬ್ರಿಗೂ ಒಂದು ಹೇಳಕ್ಕೆ ಹೋಗ್ತೀನಿ, ಅದು ಅವರು ಮಾಡಿದ್ರಂದ್ರೆ ಅವ್ರಿಗೂ ಸಕ್ಸಸ್ ಅನ್ನಿಸ್ತದ. ಎಲ್ಲಿವರೆಗೂ ನಮ್ಮ ಮನಸ್ಸಿನ ಮಾತ ನಾವು ಹ್ಞೂ ಅನ್ನೋಂಗಿಲ್ಲೋ ಅದು ನಮ್ಮ ಜೀವನದಾಗ ಯಾವತ್ತೂ ರಿಯಾಲಿಟಿ ಆಗಲ್ಲ. ಒಂದು ಸಲ ನಮ್ಮ ಮನಸ್ಸಿನ ಮಾತ ನಾವು ಕೇಳಬೇಕು. ಇನ್ನೊಬ್ಬರ ಮನಸ್ಸಿನ ಮಾತು ಕೇಳೋದು ಬೇರೆ, ನಮ್ಮ ಮನಸ್ಸಿನ ಮಾತು ಕೇಳೋದು ಬೇರೆ, ಇನ್ನೊಬ್ಬರ ಮಾತು ಕೇಳಿಬಿಟ್ಟು ಮಾಡೋದು ಬೇರೆ. ನಮ್ಮ ಮನಸ್ಸಿನ ಮಾತು ಮೌನವಾಗಿರ್ತದೆ, ಇನ್ನೊಬ್ಬರದ ಮನಸ್ಸಿನ ಮಾತು ಶಬ್ದ ಮೂಲಕವಾಗಿ ನಮ್ಮ ಜೀವನದಾಗ ಬರ್ತಿರ್ತದೆ. ನಾವು ಏನು ಮಾಡಬೇಕು, ನಮ್ಮ ಜೀವನದಾಗ ಏನಾದರೆ ಒಂದು ಕೆಲಸ ಇತ್ತು, ನಾವು ಅದನ್ನು ಆಗಬೇಕು ಅಂತ ಪ್ರಯತ್ನ ಪಡ್ತಿರ್ತೀವಲ್ಲ, ಅದು ಇನ್ನೊಂದು ಸಲ ಇನ್ನೊಂದು ಸಲ ಮಾಡ್ತೀನಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇಟ್ಕೊಂಡು ನಮಗೆ ಅದಕ್ಕೆ ಭರವಸೆ ನಾವೇ ತುಂಬಬೇಕಾಗ್ತದೆ. ಇಲ್ಲಿ ಬಂದು ಯಾರೂ ಭರವಸೆ ತುಂಬಂಗಿಲ್ಲ. ಯಾರು ಭರವಸೆ ತುಂಬುತ್ತಾರೋ ಅಂಥವ್ರ ಮಾತು ಕೇಳಿದೀವಿ ಅಂದ್ರೆ ನಮ್ಮ ಜೀವನದಾಗ ಮತ್ತಷ್ಟು ಭರವಸೆ ಬರ್ತದೆ. ನಾವು ಎಷ್ಟು ಭರವಸೆ ನೀಡೋರ ಜೊತೆ ಕೂಡ್ತೀವಿ ಅಷ್ಟು ನಮ್ಮ ಜೀವನದಾಗ ಭರವಸೆ ಬರ್ತದೆ. ನಾವು ಎಷ್ಟು ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ ಅಂಥವ್ರ ಜೊತೆ ಕೂತೀವಿ, ನಮ್ಮ ಆತ್ಮವಿಶ್ವಾಸ 100% ಕಮ್ಮಿ ಆಗ್ತದೆ.
ನಮ್ಮ ಜೀವನದಾಗ ನಾವು ಅಂದ್ಕೊಂಡಂಗೆ ಆಗ್ಬೇಕಂದ್ರೆ ನಾವು ಜಾಸ್ತಿ ಏಕಾಗ್ರತವಾಗಿರಬೇಕು, ಏಕಾಂಗಿಯಾಗಿರಬೇಕು, ಆ ಕೆಲಸದ ಮ್ಯಾಗ ಫೋಕಸ್ ಇರಬೇಕು. ಇದು ನನಗೆ ಬೇಕು, ಇದು ನಾನು ಮಾಡ್ತೀನಿ, ನನ್ನ ಇರುವಂಥ ಶಕ್ತಿ ಎಲ್ಲ ಅದಕ್ಕೆ ನಾನು ಕೊಟ್ಟು ಈ ಕೆಲಸ ನನ್ನ ಜೀವನದಾಗ ನಾನು ಸಕ್ಸಸ್ ಮಾಡ್ಕೋತೀನಿ ಅನ್ನುವಂಥ ಒಂದು ಮನೋ ಭಾವನೆಯಿಂದ, ಆತ್ಮವಿಶ್ವಾಸದಿಂದ ನಮ್ಮ ಜೀವನದಾಗ ನಾವೇನಾದರೂ ಪ್ರಯತ್ನ ಪಡ್ತಿರ್ತೀವಲ್ಲ, 1000 ಸಲ ಅಲ್ಲ 1001 ಸಲ ಮಾಡೋಕ್ಕೂ ನಾವು ಹಿಂಜರಿದಿರಬಾರ್ದು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಆ ಭಗವಂತ ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತಿ ಕೊಟ್ಟು ಎಲ್ಲರಿಗೂ ಅವ್ರು ಮಾಡುವಂಥ ಪ್ರಯತ್ನಕ್ಕೆ ಅಧಿಕವಾಗಿ ಮಾಡೋಕ್ಕೆ ಶಕ್ತಿ ಕೊಡಲಿ ಅಂತ, ಸಕ್ಸಸ್ ಕೊಡಲಿ ಅಂತ ಬೇಡ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.